ಸೊ ಎಷ್ಟೆಷ್ಟೋ ಕಾಲ ಅವ್ರಿಗೆ ದೇವಸ್ಥಾನದ ಜಗಲಿ ಮೇಲೆ ಮಲ್ಕೊಂಡು ಮಲ್ಕೊಂಡು ತಲೆಯಲ್ಲೆಲ್ಲ ಹುಣ್ಣು ಬಂದು ಈ ಥರ ಎಲ್ಲ ಅನುಭವಿಸಿದ್ದಾರೆ, ಕೀವೆಲ್ಲ ಆಗಿ. ಸಾಹಿತ್ಯದ ಒಂದು ಮೇರು ಶಿಖರ ಅಂತ ನಾವು ಏನೇನೆಲ್ಲ ಅವ್ರಿಗೆ ವಿಶೇಷಣಗಳನ್ನು ಹೇಳ್ತೀವಿ, ಅದರ ಬೀಜ ಶುರುವಾಗಿದ್ದು ಅದು ನಮಗೆ ವಂಶವೃಕ್ಷದಲ್ಲಿ ಕಾಣುತ್ತೆ. ಭೈರಪ್ಪನವರು ವಸ್ತುತಃ ಒಬ್ಬ ಸಾಹಿತಿ ಅನ್ನೋದಕ್ಕಿಂತ ಅವರೊಬ್ಬರು ತತ್ವಜ್ಞಾನಿ ಅಂತ ಗೊತ್ತಾಗತ್ತೆ. ಎಲ್ಲ ಕಷ್ಟಪಟ್ರಲ್ಲ, ಒಂದೇ ಒಂದು ಕಡೆ ಕೂಡ ಅವರ ಮಾತಿನಲ್ಲಾಗ್ಲಿ, ಭಾಷಣಗಳಲ್ಲಾಗ್ಲಿ, ಆಮೇಲೆ ಅವರ ಬರವಣಿಗೆಯಲ್ಲಾಗ್ಲಿ ಒಂದೇ ಒಂದು ದಿನ ಕೂಡ ಸಮಾಜದಿಂದ ನನಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ ಅಂತ ಎಲ್ಲೂ ಹೇಳ್ಕೊಂಡು, ಜೀವನದ ಅಷ್ಟೆಲ್ಲ ಕಷ್ಟ ಬವಣೆ ಇದೆಲ್ಲ ತುಂಬಾ ಚಿಕ್ಕ ವಯಸ್ಸಿನಿಂದಾನೇ ನೋಡಿ ಒಂದು ದೊಡ್ಡ ಗುಣ ಅವರು ಬೆಳೆಸ್ಕೊಂಡಿದ್ದು ಅಂತಂದ್ರೆ ಸ್ವಾವಲಂಬನೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚೆಗೆ ಭಾರತೀಯ ಸಾರಸ್ವತ ಲೋಕದ ಮೇರು ಪರ್ವತ ಅಂತಲೇ ಭಾಷಾತೀತವಾಗಿ ಗುರುತಿಸಿಕೊಂಡಿದ್ದ ಮತ್ತು ತನ್ನ ಬರಹದ ಸಂಮೋಹನ ಶಕ್ತಿಯ ಮೂಲಕ ಇಡೀಯದಾಗಿ ಒಂದು ಓದುಗ ವರ್ಗವನ್ನು ಸಾಗರ ಸದೃಶವಾಗಿ ಸೃಜಿಸಿಕೊಂಡಿದ್ದ ಡಾಕ್ಟರ್ ಎಸ್ ಎಲ್ ಭೈರಪ್ಪ, ಸಂತೇಶಿವರ ಲಿಂಗಣ್ಣ ಭೈರಪ್ಪ ನಮ್ಮನ್ನು ಅಗಲಿದ್ದಾರೆ. ಅವ್ರ ಬಗ್ಗೆ ಬೇರೆ ಬೇರೆ ರೀತಿಯ ವ್ಯಾಖ್ಯಾನವನ್ನು ಮತ್ತು ಅನುಭವದ ಒಂದು ಬುತ್ತಿಯನ್ನು ಬಿಚ್ಚಿ ಮಾತಾಡಿದ ಮಹನೀಯರ ಮಾತುಗಳನ್ನು ನೀವು ಅಲ್ಲಲ್ಲಿ ಕೇಳಿರ್ತೀರಿ. ಆದರೆ ನಮ್ಮ ಪತ್ ನಮ್ಮ ಚಾನಲ್ನಲ್ಲಿ ಭಾರತೀಯ ಒಂದು ಇತಿಹಾಸದ ಬಗ್ಗೆ, ಕಾಂಗ್ರೆಸ್ಸಿನ ಕರ್ಮಕಾಂಡದ ಬಗ್ಗೆ ಇತ್ಯಾದಿ ಇತ್ಯಾದಿ ಬಹಳಷ್ಟು ವಿಷಯಗಳನ್ನು ನಿರಂತರವಾಗಿ ಮಾತಾಡ್ತಾ ಬಂದಂಥ ಸಂಶೋಧಕ, ಬರಹಗಾರ, ವಾಗ್ಮಿ, ಚಿಂತಕ, ಸನಾತನಿ ಸಂದೀಪ್ ಬಾಲಕೃಷ್ಣ ಅವರು ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಒಂದು ಬದುಕು, ಬರಹ ಮತ್ತು ಅವರ ಸಾಧ್ಯತೆ, ಸಾಧನೆ, ಅವರ ಇಡೀ ಇಪ್ಪತ್ತೈದು ಕಾದಂಬರಿಗಳಲ್ಲಿ ನಾವು ಗುರುತಿಸಬಹುದಾದ, ಗುರುತಿಸಲೇಬೇಕಾದ ಮತ್ತು ಭವಿಷ್ಯದಲ್ಲಿ ಎಸ್ ಎಲ್ ಭೈರಪ್ಪನವರ ಒಂದು ಜೀವಂತಿಕೆಯನ್ನು ಒಂದು ಹರಿವಿನ ರೂಪದಲ್ಲಿ ನಾವು ಉಳಿಸ್ಕೋಬೇಕು ಅಂತಾದರೆ ಎಸ್ ಎಲ್ ಭೈರಪ್ಪ ಅಂದರೆ ಏನು, ಯಾರು, ಹೇಗೆ, ಎಸ್ ಎಲ್ ಭೈರಪ್ಪ ಅವರನ್ನು ನಾವು ಹೇಗೆ ಗ್ರಹಿಸಬೇಕು, ಈ ಎಲ್ಲ ದಿಕ್ಕಿನಲ್ಲಿ ಸಮಗ್ರವಾಗಿ ಇವತ್ತು ಸಂದೀಪ್ ಬಾಲಕೃಷ್ಣ ಅವರು ಮಾತಾಡಲಿಕ್ಕೆ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಿಮ್ಮ ನಿಮಗೆ ಒಂದು ಬಹಳ ಬೇರೆಯೇ ರೀತಿಯಲ್ಲಿ ಇಲ್ಲಿವರೆಗೆ ಇತಿಹಾಸದ ಮತ್ತು ಕಾಂಗ್ರೆಸ್ಸಿನ ಒಂದು ಕ್ರೂರ ಮುಖದ ಬಗ್ಗೆ ಅವರು ಮಾತಾಡಿದರು ನಮ್ಮಲ್ಲಿ. ಆದರೆ ಈಗ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರ ಸೃಜನಾತ್ಮಕವಾದಂಥ ಒಂದು ಕೃತಿ ಮೌಲ್ಯವನ್ನು, ಮೌಲ್ಯೀಕರಣವನ್ನು ಮತ್ತು ಅವರ ಬದುಕಿನ ಹಿನ್ನೆಲೆಯನ್ನು ಇಟ್ಕೊಂಡು ಅವರು ನಮ್ಮಲ್ಲಿ ಮಾತಾಡಲಿಕ್ಕೆ ಬಂದಿದ್ದಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಅಂಶವನ್ನು ನಾನಿಲ್ಲಿ ಹೇಳಲೇಬೇಕು. ಏನು ಅಂತಂದರೆ, ಆವರಣ ಮತ್ತು ತಬ್ಬಲಿಯು ನೀನಾದೆ ಮಗನೇ ಕಾದಂಬರಿಯನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಿದ್ದು ಇದೇ ನಮ್ಮ ಸಂದೀಪ್ ಬಾಲಕೃಷ್ಣ. ಹಾಗಾಗಿ ಎಸ್ ಎಲ್ ಭೈರಪ್ಪನವರ ಎಸೆನ್ಸನ್ನು ಇಟ್ಕೊಂಡು ಮಾತಾಡಲಿಕ್ಕೆ ಅತ್ಯಂತ ಈ ಪ್ರಸ್ತುತ ಪ್ರಸ್ತುತ ಜಗತ್ತಿನಲ್ಲಿ ಬಹಳ ಸಮರ್ಥವಾದಂಥ ವ್ಯಕ್ತಿತ್ವ ಅಂತ ನನ್ನ ಭಾವನೆ. ಸರ್ ನಮಸ್ತೆ.
ನಮಸ್ಕಾರ ಗಣಪತಿ.
ಸರ್, ಈಗ ನಾವು ಎಸ್ ಎಲ್ ಭೈರಪ್ಪನವರ ಬಗ್ಗೆ ಮಾತಾಡಲಿಕ್ಕೆ ಪ್ರಾಯಶಃ ಇದು ಅತ್ಯಂತ ಸರಿಯಾದ ಪರ್ವಕಾಲ ಅಂತ ಭಾವಿಸ್ತೇನೆ ನಾನು. ಯಾಕೆಂತಂದರೆ ಅವರಿದ್ದಾಗ ನಾವು ಸಾಕಷ್ಟು ಮಾತಾಡಿದ್ದೇವೆ, ನೀವು ಕಾದಂಬರಿಗಳನ್ನು ಅವರದ್ದು ತರ್ಜುಮೆನೂ ಮಾಡಿದ್ದೀರಿ ಮತ್ತು ಅದರ ಆದ್ಯಂತವಾಗಿ ಓದ್ಕೊಂಡಿದ್ದೀರಿ.
ಹ್ಮ್
ಹಾಗಾಗಿ ಎಸ್ ಎಲ್ ಭೈರಪ್ಪನವರ ಬದುಕಿನಿಂದ ಬಹುಶಃ ನನಗೆ ಅನಿಸೋದು ಒಂದು ಅನಾಥ ಪ್ರಜ್ಞೆ ಈ ಮಟ್ಟಕ್ಕೆ ವಿಶ್ವಪ್ರಜ್ಞೆಯಾಗಿ ಬೆಳೀತದೆ ಅನ್ನೋದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ.
ಹ್ಮ್
ಯಾಕೆಂದರೆ ಅವರ ಬದುಕು, ಅವರ ವಾಸ್ತವ, ಅವರ ಬಾಲ್ಯದಲ್ಲಿ ನಡೆದ ಆ ಘಟನೆ ಅವೆಲ್ಲವೂ ಅವರನ್ನು ಆ ಒಂಟಿತನವೇ ಈ ರೀತಿಯ ಒಂದು ಬೆಳವಣಿಗೆಗೆ ಸಾಧ್ಯತೆಗೆ ಮುಂದಾಗತ್ತೆ ಅನ್ನೋದೇ ಒಂದು ಕಾಲದ ವಿಸ್ಮಯವೇನೋ ಅಂತ ಅನಿಸ್ತದೆ ನನಗೆ.
ಹ್ಮ್
ಹೇಳಿ ಸರ್.
ಮೊದಲಿಗೆ ನಿಮ್ಮ ಚಾನೆಲ್ಗೆ ಮತ್ತೊಮ್ಮೆ ಬಂದಿದ್ದಕ್ಕೆ ಸಂತೋಷ. ನಿಮ್ಮ ಪೀಠಿಕೆಯಲ್ಲಿ ಒಂದು ಪದ ಬಳಸಿದ್ರಿ, ಪರ್ವಕಾಲ ಅಂತ. ನೋಡಿ, ಭೈರಪ್ಪನವರು ನಮ್ಮ ಜನಮಾನಸದಲ್ಲಿ, ನಮ್ಮ ಕನ್ನಡ ನಾಡಿನ ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಲೋಕದಲ್ಲಿ ಹೇಗೆ ಒಂದು ಅವಿಭಾಜ್ಯ ಅಂಗ ಆಗಿದ್ದಾರೆ ಅಂತ ನೀವು ಬಳಸಿದ್ರಲ್ಲ ಪರ್ವ ಅಂತ, ಅದು ಅವ್ರ ಕಾದಂಬರಿ ಹೆಸರೇ.
ಹೌದು.
ಸೊ ನಮಗೆ ಗೊತ್ತಿಲ್ಲದೇನೆ ನೋಡಿ ಹೇಗೆಲ್ಲ ಈ ಲಿಂಕ್ಸ್ ಎಲ್ಲ ಇದು ಸಿಗುತ್ತೆ ಅಂತ. ಆ ಆರಂಭದಲ್ಲಿ ವಿಷಾದದ ಒಂದು ಛಾಯೆಯಿಂದ ನಾವೇನು ಮಾಡೋ ಅಗತ್ಯ ಇಲ್ಲ. ಯಾಕಂತಂದ್ರೆ ತೊಂಬತ್ನಾಲ್ಕು ವರ್ಷದಷ್ಟು ದೀರ್ಘಕಾಲ ಮಾತ್ರವಲ್ಲದೆ ಅತ್ಯಂತ ಸಾರ್ಥಕವಾದ ಒಂದು ಒಬ್ಬ ಮಹಾನ್ ತತ್ವಜ್ಞಾನಿ ರೀತಿ ಅವರು ಬದುಕನ್ನು ಸಾರ್ಥಕಗೊಳಿಸಿಕೊಂಡು ಅವರು ಬೇರೆ ಲೋಕಕ್ಕೆ ಪ್ರಯಾಣ ಮಾಡಿದ್ದಾರೆ. ಹಾಗಾಗಿ ನಾವು ಅವರನ್ನ ನಮ್ಮ ಸಂಭ್ರಮದಿಂದ ಮತ್ತೆ ಒಂದು ಮಟ್ಟದ ಅವ್ರ ಕಾದಂಬರಿ ಓದ್ದವ್ರಿಗೆಲ್ಲ ಒಂದು ಅನುಭವ, ನಿರ್ವಿವಾದವಾಗಿ ಆಗುವ ಅನುಭವ ಏನು ಅಂತಂದ್ರೆ ಧನ್ಯತೆ, ಧನ್ಯತೆ, ನಿರ್ವೇದ.
ಸಂಭ್ರಮದಿಂದ ಬಹುಶಃ
ಇನ್ನ ಸೂಕ್ ಸೂಕ್ಷ್ಮ ಮತಿಗಳು ಗ್ರಹಿಸೋಗಿದ್ರೆ ಅವ್ರ ಪ್ರತಿಯೊಂದು ಕಾದಂಬರಿ ಓದಿದ ಮೇಲೆ ನಮ್ಗೆ ಉಂಟಾಗುವಂಥ ಭಾವ ನಿರ್ವೇದ.
ಇದಕ್ಕೆ ಅತ್ಯಂತ ದೊಡ್ಡ ಸ್ಪಷ್ಟ ಉದಾಹರಣೆ ನಮಗೆ ಸಿಗೋದು ಅವರ ಸಾಕ್ಷಿ, ಮಹಾನ್ ಕೃತಿ ಅದು. ಆ್ಯಕ್ಚುಲಿ ಹೈಲಿ ಫಿಲಸಾಫಿಕಲ್ ನಾವೆಲ್, ಅದನ್ನು ಓದಿದಾಗ ನಮಗೆ ಆಗತ್ತೆ. ಇನ್ನು ಮುಖ್ಯವಾಗಿ ಹೇಳೋ ಹಾಗಿದ್ರೆ ನಮ್ಮ ಭೈರಪ್ಪನವರು ವಸ್ತುತಃ ಒಬ್ಬ ತತ್ವಜ್ಞಾನಿ, ಸಾಹಿತಿ ಅನ್ನೋದಕ್ಕಿಂತ ಅವರೊಬ್ಬರು ತತ್ವಜ್ಞಾನಿ ಅಂತ ಗೊತ್ತಾಗತ್ತೆ. ಅವರ ನೀವೇ ಹೇಳಿದಾಗ ಅವರ ಬಾಲ್ಯದ ವಯಸ್ಸಿನಿಂದ ಸುಮಾರು ಅವ್ರಿಗೆ ಮೂವತ್ತು ಮೂವತ್ತೆರಡು ವರ್ಷದ ತನಕ ಉದ್ದಕ್ಕೂ ಕಷ್ಟಪಟ್ಕೊಂಡೇ ಅವರು ಬಂದಿದ್ದಾರೆ. ಆ ಬಾಲ್ಯದ ಘಟನೆಗಳೆಲ್ಲ ನಾವೆಲ್ಲ ಕಷ್ಟ, ದಾರುಣ, ಭಯಂಕರ, ಹೆಜ್ಜೆ ಹೆಜ್ಜೆಗೂ ದಾರುಣ.
ಅದೇನು ಕಷ್ಟ ಅಲ್ಲ, ಅದು ದಾರುಣತೆ.
ಒಂದು ಒಂದೇ ದಿನದಲ್ಲಿ ಇಬ್ರು ಅವ್ರ ಪರಿವಾರದವರು ತೀರ್ಕೊಂಡ್ಬಿಡ್ತಾರೆ ಅಂದ್ರೆ ನೋಡಿ, ಅವ್ರ ತಾಯಿ, ಅವ್ರ ಅಣ್ಣ, ಇದೆಲ್ಲ ಆ, ಜೊತೆಗೆ ಒಂಥರ ಅವರು ಏನೂ ಅಂಟಿಸ್ಕೊಳ್ದೇ ಇರುವಂತಹ ಅವ್ರ ತಂದೆ ಲಿಂಗಣ್ಣಯ್ಯನವರು, ಅವ್ರ ಕುಟುಂಬ ವಾರ್ತೆಗೆ ಹೋಗೋ ಅಗತ್ಯ ಇಲ್ಲ. ಆದರೆ ಇವ್ರು ಅನುಭವಿಸ್ತಾ ಇದ್ದಂಥ ಕಷ್ಟ ಅವ್ರು ಬರ್ಕೊಂಡಿದ್ದಾರೆ ಭಿತ್ತಿಲೆಲ್ಲ. ಇದೆಲ್ಲ ದೇವಸ್ಥಾನದ ಜಗಲಿ ಮೇಲೆಲ್ಲ ಮಲಕ್ಕೊಂಡು, ಅಲ್ಲಿ ಇರೋದಕ್ಕೆ ಮನೆ ಇಲ್ಲ, ಕೇಳೋ ಹೇಳೋರು ಕೇಳೋ ಅಕ್ಷರಶಃ ಹೇಳೋರು ಕೇಳೋರು ಯಾರೂ ಇರಲಿಲ್ಲ ಬಾಲ್ಯದಲ್ಲಿ. ಸೊ ಎಷ್ಟೆಷ್ಟೋ ಕಾಲ ಅವ್ರಿಗೆ ದೇವಸ್ಥಾನದ ಜಗಲಿ ಮೇಲೆ ಮಲ್ಕೊಂಡು ಮಲ್ಕೊಂಡು ತಲೆಯಲ್ಲೆಲ್ಲ ಹುಣ್ಣು ಬಂದು ಆ, ಈ ಥರ ಎಲ್ಲ ಅನುಭವಿಸಿದ್ದಾರೆ. ಕೀವೆಲ್ಲ ಆಗಿ ಇವೆಲ್ಲ ಅದು ಏನು ಹೇಳಬೇಕಾಗತ್ತೋ ಗೊತ್ತಾಗಲ್ಲ. ಅದು ಮೀರಿದ್ದ ಅವರ ದೊಡ್ಡ ಒಂದು ಆತ್ಮಶಕ್ತಿ, will power ಅಂತಲ್ಲ, ಅದಕ್ಕೂ ಮೀರಿದ್ದೇನಾದ್ರೂ ಶಕ್ತಿ ಇದ್ರೆ ಅವರು ಅವರೇ ಒಳಗಿಂದ ಅದನ್ನ ಒಂದು ಗಟ್ಟಿಗೊಳಿಸ್ಕೊಳ್ತಾ ಬಂದು ಈ ಮಟ್ಟಕ್ಕೆ ಮುಟ್ಟಿದ್ದು. ಆಮೇಲೆ ಅವ್ರಿಗೆ ಕೆಲಸ ಸಿಕ್ಕಾಗಲೂ ಕೂಡ ಮೊದಲನೇ ಸಲ ಮೊದಲನೇ ಕೆಲಸ ಅವರ ಲೆಕ್ಚರರ್ ಆಗಿ ಹುಬ್ಬಳ್ಳಿಲಿರೋ ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ರೂ ಕೂಡ ಅವ್ರ ತಂಗಿ ಇದ್ರು ಒಬ್ರು, ಅವ್ರ ಜವಾಬ್ದಾರಿನೂ ಇವ್ರ ಮೇಲೆ ಇದ್ದಿದ್ದು, ಭೈರಪ್ಪನವ್ರ ಮೇಲೆ ಇದ್ದಿದ್ದು.
ಹುಬ್ಬಳ್ಳಿ.
ಕೊನೆ ತನಕ ಚೆನ್ನಾಗೇ ನೋಡ್ಕೊಂಡ್ರು. ಅದಲ್ಲದೆ ಇನ್ನು ಅಲ್ಲಿಂದ ಕಾಡಸಿದ್ದೇಶ್ವರ ಆದಮೇಲೆ ಗುಜರಾತ್ಗೆ ಹೋದ್ರು. ವಲ್ಲಭ ವಿದ್ಯಾನಗರಲ್ಲಿ ಇದ್ರು ಅವರು. ಅಲ್ಲಿ ಸರ್ದಾರ್ ಪಟೇಲ್ ಯೂನಿವರ್ಸಿಟಿನಲ್ಲಿ ಅಲ್ಲೂ ಕೂಡ ಲೆಕ್ಚರರ್ ಆಗಿ ಆಮೇಲೆ ಇನ್ನೊಂದು ಪ್ರಮೋಷನ್ ಏನೋ ಸಿಕ್ತು. ಆ ಗುಜರಾತಿನ ಅನುಭವದ ಒಂದು ಆ ಹೆಪ್ಪುಗಟ್ಟಿದಂತಹ ಕಾದಂಬರಿ ತಬ್ಬಲಿಯು ನೀನಾದ ಮಗನೇ. ಒಂದ್ಸಲ ಗುಜರಾತಲ್ಲಿ ಕೆಲಸ ಮಾಡುವಾಗ ಪ್ರಸಿದ್ಧವಾದ ಅಮೂಲ್ ಡೈರಿ ಇದೆಯಲ್ಲ, ಆನಂದಲ್ಲಿ ಇರೋದು ಅದು, ಅಲ್ಲಿ ಹೋಗಿ ನೋಡಿ ಬಂದಿದ್ದೀನಿ.
ಹೌದು.
ಅಲ್ಲೆಲ್ಲ ಹೀಗೆ ಮಾತಾಡಿಕೊಂಡು ಅವ್ರ ಇವ್ರ ಸಂಪರ್ಕ ಮಾಡಿದಾಗ ಒಂದು ತೀವ್ರ ಮಟ್ಟದಲ್ಲಿ ಅವರ ಅಂತರಂಗವನ್ನು ಅದನ್ನೆಲ್ಲ ತಟ್ಟುಬಿಡುತ್ತೆ. ಅದಕ್ಕೆ ಗೋವನ್ನು ಒಂದು ವಸ್ತುವಾಗಿಟ್ಕೊಂಡು ಅದರ ಬೀಜಾಂಕುರ ಆಗಿದ್ದು ಈ ಡೈರಿನಲ್ಲಿ, ಅಮೂ ಅಮೂಲ್ ಡೈರಿನಲ್ಲಿ.
ಓ ಹ್ಮ್
ಸೊ ಅದನ್ನ ಇಟ್ಕೊಂಡು ಗೋವನ್ನ ಒಂದು ವಸ್ತು ಅಂತ ಇಟ್ಕೊಂಡು ತಬ್ಬಲಿ ನೀನಾದೆ ಮಗನ ಅಂತ ಅದು ಸಣ್ಣ ಮಕ್ಕಳಿಗೂ ಬಾಯ್ ಪಾಠ ಮಾಡಿಸ್ತಾರೆ. ಈಗೇನು ಹೇಳ್ಕೊಡ್ತಾರೋ ಗೊತ್ತಿಲ್ಲ ನಮ್ಮ ಕನ್ನಡ ಶಾಲೆಗಳಲ್ಲಿ. ಬಟ್ ಧರಣಿ ಮಂಡಲ ಮಧ್ಯದೊಳಗೆ ಅದರಲ್ಲಿ ಬರುವಂತಹ ಒಂದು ಇದು ತಬ್ಬಲಿಯು ನೀನಾದೆ ಮಗನೇ ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ, ಇಬ್ಬರಾರುಣ ತೀರಿತೆಂದು ತಬ್ಬಿಕೊಂಡಿತು ಕಂದನ ಅಂತ. ತುಂಬ ನೋಡಿ, ಆ ಇಡೀ ಇದರಲ್ಲೇ ಗೋವಿನ ಹಾಡಿನಲ್ಲೇ ಒಂದು ಹೃದಯ ಭಾಗ ಅಂದರೆ ಈ ಸಾಲು, ಅದನ್ನು ಕಾದಂಬರಿಗೆ ಹೆಸರಿಡ್ತಾರೆ ಗೋವಿನ ವಸ್ತುಗೆ. ಇದು ಸಾಮಾನ್ಯವಾದ ಬರೀ ಇಂಟೆಲೆಕ್ಚುವಲ್ ಲೆವೆಲ್ನಲ್ಲಿ ನೀವು ನೋಡಿದ್ರೆ ಸಾಮಾನ್ಯವಾದ ಮತಿಗಳಿಗೆ ಇಂಥ ವಿಷಯಗಳು ಹೊಳೆಯೋದೇ ಇಲ್ಲ ಅಂತ ಗೊತ್ತಾಗುತ್ತೆ. ಅದನ್ನೆಲ್ಲ ಆಮೇಲೆ ಕ್ರಮಕ್ರಮವಾಗಿ ನಾವು ನೋಡೋಣ. ಮುಖ್ಯವಾಗಿ ಏನು ಗೈಡೆನ್ಸ್ ಇರಲಿಲ್ಲ, ಎಲ್ಲೆಲ್ಲಿದ್ರು ಅವ್ರು. ಒಂದ್ಸಲ ಮೈಸೂರಿಗೆ ಹೋಗಿ ಒಂದು ವರ್ಷ ಶಾರದಾ ವಿಲಾಸ್ ಸ್ಕೂಲಲ್ಲಿ ಅವರು ಸೇರ್ತಾರೆ. ಆಮೇಲೆ ಬಿಟ್ಬಿಟ್ಟು ಆರ್ಮಿಗೆ ಸೇರ್ಕೊಳ್ಳೋಣ ಬಾ ಅಂತ ಅವ್ರ ಕಸಿನ್ ಕರ್ಕೊಂಡು ಹೋಗ್ಬಿಟ್ರೆ ಇವರು ರೈಲ್ವೆ ಹಳಿ ಮೇಲೆ ನಡ್ಕೊಂಡು ಹುಬ್ಬಳ್ಳಿ ತನಕ ಹೋಗ್ತಾರೆ. ಅಲ್ಲಿ ಯಾವುದೋ ಹೋಟ್ಲಲ್ಲಿ ಕೆಲಸ ಮಾಡಿ ಆಮೇಲೆ ಅಲ್ಲಿಂದ ಮುಂಬೈಗೆ ಹೋದರೆ ಅಲ್ಲಿ ನಿಮಗೆ ಆಪರ್ಚುನಿಟಿ ಸಿಗುತ್ತೆ ಅಂತ ದಾದರಲ್ಲಿ ಕೂಲಿಯಾಗಿ ಪೋರ್ಟರ್ ಆಗಿ ಕೆಲಸ ಮಾಡ್ತಾರೆ.
ಪೋರ್ಟರ್ ಆಗಿ
ಯಾವುದೋ ಒಂದು ಚಾಲಲ್ಲಿದ್ದು ಒಂದು ಚಿಕ್ಕ ರೂಮು, ಈ ಸ್ಟುಡಿಯೋ ಇದೆಯಲ್ಲ ಅಷ್ಟು ರೂಮಲ್ಲಿ ಹತ್ತು ಜನ ಮಲಗ್ತಾರೆ. ಸೊ ಇವ್ರಿಗೆ ಅದಕ್ಕೆ ಬಾಡಿಗೆ ಕೊಡೋಕ್ಕಾಗಲ್ಲ ಅಂತ ಅವ್ರ ಜೊತೆ ಇರ್ತಾರಲ್ಲ, ಅವ್ರ ಜೊತೆ ಅವ್ರ ಬಟ್ಟೆ ಎಲ್ಲ ಹೋಗ್ಕೊಡ್ತಾ ಇದ್ರು. ಆ ದಾದರ್ ಚಿತ್ರಣನು ಇವ್ರು ನಾಲ್ಕೈದು ಕಾದಂಬರಿಲಿ ಬರೋದನ್ನ ನಾವು ನೋಡ್ತೀವಿ. ಆಮೇಲೆ ಯಾರೋ ಜಂಗಮರು ಬ ಸಿಕ್ಬಿಡ್ತಾರೆ ಅಂತ ಅವ್ರ ಹಿಂದೆ ಹೊರಟೋಗ್ತಾರೆ.
ಹ್ಞೂ
ಇದು ಎಂಥ ಜೀವನಾನುಭವ. ಈ ಇಷ್ಟೂ ಆ ಘಟನೆಗಳಲ್ಲಿ, ಎಲ್ಲ ಅನುಭವಗಳಲ್ಲಿ ಅವ್ರ ಮನಸ್ಸು ಹೇಗೆ ಬೇಕಾದ್ರೂ ತಿರುವು. ಎಷ್ಟು ಹೆಚ್ಚಂದ್ರೆ ಅವ್ರ ವಯಸ್ಸು ಅವಾಗ ಹದಿನಾರು, ಹದಿನಾಲ್ಕರಿಂದ ಹದಿನೆಂಟರೊಳಗೆ ವಯಸ್ಸಾಗಿದ್ದಿದ್ದು ಅವ್ರಿಗೆ. ಆಮೇಲೆ ತಿರ್ಗಾ ಇದು ನನ್ನ ದಾರಿ ಸರಿಯಲ್ಲ ಅಂತ ಆ ಜಂಗಮರನ್ನೆಲ್ಲ ಬಿಟ್ಟು ತಿರ್ಗಾ ಮೈಸೂರಿಗೆ ಬಂದು ಅಷ್ಟೊತ್ತಿಗೆ ಒಂದು ವರ್ಷ ಹೊರಟೋಗಿರುತ್ತೆ ಅವರು ಸ್ಕೂಲ್ ಎಜುಕೇಶನ್ ಒಂದು ವರ್ಷ ಹೋಗಿ.
ಕರೆಕ್ಟ್.
ಆಮೇಲೆ ಮತ್ತೆ ಯಾರೋ ಪುಣ್ಯಾತ್ಮರ ಸಹಾಯದಿಂದ ಅವ್ರಿಗೆ ಅಡ್ಮಿಷನ್ ಆಗುತ್ತೆ. ಅಲ್ಲಿಂದ ಅವರು ತಮ್ಮ ವಿದ್ಯಾಭ್ಯಾಸ ವ್ಯಾಸಂಗನ ಮುಂದುವರಿಸ್ತಾರೆ. ಈ ಇಷ್ಟು ಕಾಲಗಳ ಇದು ಫಾರ್ಮೇಟಿವ್ ಇಯರ್ಸ್ ಅಂತ ಬೆಳವಣಿಗೆ ಕಾಲದ ಆ ಹುಡುಗನ ಮನಸ್ಸು ನಾವೇನಾರು ನೋಡೋ ಹಾಗಿದ್ರೆ ಏನ್ ಬೇಕಾದ್ರೂ ಆಗ್ಬೋದಿತ್ತು ಸರ್ ಅವರು, ಏನ್ ಬೇಕಾದ್ರೂ ಆಗ್ಬೋದಿತ್ತು ಅವರು.
ಏನು ಬೇ ಒಬ್ಬ ರೌಡಿ ಆಗ್ಬೋದಿತ್ತು.
ಆದರೆ ನಮ್ಮ ರಾಷ್ಟ್ರದ ಸಾಂಸ್ಕೃತಿಕ ಸಾಹಿತ್ಯ ನಿಧಿಯಾಗಿ ತಮ್ಮನ್ನು ತಾವು ರೂಪಿಸ್ಕೊಳ್ತಾರೆ.
ಕರೆಕ್ಟ್.
ಎಲ್ಲೂ ಕೂಡ ಅವ್ರು ಬಿತ್ತಿ ಓದ್ತಾ ಇದ್ರೆ ಎಲ್ಲೂ ಕೂಡ ನಾನು ಇಷ್ಟು ಕಷ್ಟಪಟ್ಟೆ ಅನ್ನೋ ಭಾವ ನಮಗೆ ಬರಲ್ಲ.
ಬರೋದಿಲ್ಲ.
ಇದು ಯಾರ್ದೋ ಬೇರೆಯವ್ರ ಕತೆ ನಾನು ಹೇಳ್ತಾ ಇದ್ದೀನಿ ಅನ್ನೋ ಆ ಟೋನಲ್ಲಿ ಬರೆದಿದ್ದಾರೆ. ಹಾಗಾಗಿ ಗುಜರಾತ್ಗೆ ಬಂದು ಅಲ್ಲಿಂದ ನಂತರ ಡೆಲ್ಲಿಗೆ ಹೋಗ್ತಾರೆ ಎನ್ ಸಿ ಆರ್ ಟಿಗೆ. ಆವಾಗ ಜೀವನದಲ್ಲಿ ಒಂದು ಸ್ವಲ್ಪ ನೆಮ್ಮದಿ ಕಾಣೋಕೆ ಶುರು ಮಾಡ್ತಾರೆ. ಮೂವತ್ತೆರಡು, ಮೂವತ್ತ್ಮೂರು ಅಥವಾ ಮೂವತ್ತೈದನೇ ವಯಸ್ಸಿಗೆ ಒಂದು ಸ್ವಲ್ಪ ಅವರು ಕುಟುಂಬ, ಆರ್ಥಿಕ ವ್ಯವಸ್ಥೆ ಇದೆಲ್ಲ ಒಂದು ಹದ್ದಿಗೆ ಬರುತ್ತೆ. ಸೊ ಇದು ಇಲ್ಲಾಂದ್ರೆ ನೋಡಿ ಬೇಕಾದ್ರೆ ಅವರು ಲೆಕ್ಚರರ್ ಆಗೇ ಫುಲ್ಲು ಬೇರೆ government employee basically N C R T ಸರ್ಕಾರಕ್ಕೆ ಸೇರಿದ್ದು, ಬೇರೆ ಸಾವಿರದಲ್ಲಿ ಒಬ್ಬ ಲೆಕ್ಚರರ್ ಅಂತ, ನಾನು ಇನ್ನೊಬ್ಬ ಅಂತ ಅವರು ಸರ್ವಿಸ್ ಮುಗಿಸಿ ರಿಟೈರ್ಮೆಂಟ್ ಮಾಡ ಆದ್ಮೇಲೆ ಪೆನ್ಷನ್ ದುಡ್ಡಲ್ಲಿ ಹಾಯಾಗಿ ಶೇಷ ಜೀವಿತ ಕಳಿಬೋದಿತ್ತು.
ಅಷ್ಟೇ.
ಆದರೆ ಕಾದಂಬರಿ ಒಳಗಿಂದ ಒತ್ತರಿಸ್ಕೊಂಡು ಬಂತು. ಒಂದು ಕಡೆ ಅವರೇ ಬರ್ಕೊಳ್ತಾರೆ, ಅವರು ಪಿ ಎಚ್ ಡಿಗೆ ಅಂತ ಅಪ್ಲೈ ಮಾಡಿ ಅದು ತಯಾರಿ ಮಾಡ್ಕೊತಾ ಇದ್ದಾಗ ಇದ್ದಕ್ಕಿದ್ದಂಗೆ ಅವ್ರಿಗೆ ಒಂದು ವಂಶವೃಕ್ಷನ ಒಂದು ಹಸ್ತಪ್ರತಿಯಲ್ಲಿ ಬರೆದು ಇಟ್ಟಿರ್ತಾರೆ. ಯಾವುದೋ ಕಾರಣಕ್ಕೆ ಅದನ್ನು ತಿರ್ಗಾ ಓದಿದಾಗ ಇಲ್ಲಿ ಏನೋ ವಿಷಯ ಇದೆ ಅಂತ ತಿರ್ಗಾ ತಿದ್ದಿ ಸಾಹಿತ್ಯ ಭಂಡಾರದ ಮಾಸ್ಟರ್ ಗೋವಿಂದರಾಯರಿಗೆ ಕೊಡ್ತಾರೆ. ಆ ಕಾಲದ ಸನ್ನಿವೇಶ ಹೇಗಿದೆ ಅಂತಂದ್ರೆ, ಈ ಮಾಸ್ಟರ್ ಗೋವಿಂದರಾಯರು ಇವರು ಮೊದಲ ಎರಡು ಕಾದಂಬರಿ ಬರೆದಿರ್ತಾರಲ್ಲ, ಆ ಧರ್ಮಶ್ರೀ ಮತ್ತು ದೂರ ಸರಿದರು, ಅದಕ್ಕೆ ಹಸ್ತಪ್ರತಿ ಕೂಡ ಗೋವಿಂದರಾಯರು ಕೊಟ್ಟಿರ್ತಾರೆ. ಅವರೇ ಸೈಕಲ್ ಹಾಕೊಂಡ್ ಬರ್ತಾರೆ ಭೈರಪ್ಪನವ್ರ ಮನೆಗೆ, ಹುಬ್ಬಳ್ಳಿಯಲ್ಲಿದ್ದವರು ಗೋವಿಂದರಾಯರು. ಸೈಕಲ್ ಹಾಕೊಂಡ್ಬಂದು ನಾನೇ ಇದಕ್ಕೆ ಪಬ್ಲಿಷ್ ಮಾಡ್ತೀನಿ ಅಂತ ಒಂದಷ್ಟು ಹಣನೂ ಕೊಟ್ಟು ಒಪ್ಪಂದ ಏನೋ ಮಾಡ್ಕೊಳ್ತಾರೆ. ಸೊ ಕೊನೆಯವರೆಗೂ ಸಾಹಿತ್ಯ ಭಂಡಾರದ ಜೊತೆನೇ ಇರ್ತಾರೆ, ಹೋಗ್ಲಿಲ್ಲ.
ಅದರ ಆಚೆ ಇನ್ನೆಲ್ಲೂ
ಒಂದೇ ಒಂದು ಪುಸ್ತಕ ಮನೋಹರ ಗ್ರಂಥಮಾಲೆ ಕೊಡ್ತಾರೆ. ಮನೋಹರ ಗ್ರಂಥಮಾಲೆ ಎಲ್ಲರಿಗೂ ಗೊತ್ತೇ ಇದೆ, ಎಡಪಂಥೀಯ ವಿಚಾರಕ್ಕೆ ಅವರು ಮಣೆ ಹಾಕಿದ್ದು. ಆ ಕತೆ ಬೇಡ ಇಲ್ಲಿ, ಪ್ರಸ್ತುತ ಅಲ್ಲ ಅದು. ಆಮೇಲೆ ಈ ವಂಶವೃಕ್ಷ ನೋಡಿದಾಗ ಇದರಲ್ಲಿ ಏನೋ ವಿಷಯ ಇದೆ ಅಂತ ಮತ್ತೆ ಗೋವಿಂದರಾಯರಿಗೆ ಅದನ್ನು ಕೊಟ್ಟಾಗ ಅವ್ರು ಹೇಳ್ತಾರೆ, ಇದು ಎಲ್ಲ ಅರ್ಥದಲ್ಲೂ ಒಂದು ಪಾತ್ ಬ್ರೇಕಿಂಗ್ ವರ್ಕ್ ಆಗುತ್ತೆ ಅಂತ ನನಗೂ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಹಾಗೆ ಆಯಿತು. ಸೊ ಅವರು ಸಾಹಿತ್ಯದ ಒಂದು ಮೇರು ಶಿಖರ ಅಂತ ನಾವು ಏನೇನೆಲ್ಲ ಅವರಿಗೆ ವಿಶೇಷಣಗಳನ್ನು ಹೇಳ್ತೀವಿ, ಅದರ ಬೀಜ ಶುರುವಾಗಿದ್ದು ಅಂದರೆ ಅದರ ಒಂದು ದೊಡ್ಡ ಮೊದಲನೇ ಸೂಚನೆ ಮಾತ್ರ ಅಲ್ಲ, ಒಂದು ಪುಷ್ಪವೃಕ್ಷ ಅದು ನಮಗೆ ವಂಶವೃಕ್ಷದಲ್ಲಿ ಆ ಕಾಣುತ್ತೆ.
ಸೂಚನೆ. ಹಾಂ,
ಇನ್ನೂ ಒಂದು ಭೈರಪ್ಪನವರು
ಮತ್ತು ಅದನ್ನು ಸಂಸ್ಕಾರಕ್ಕೆ ತೌಲನಿಕವಾಗಿಯೂ ಹಾಂ
ಆಮೇಲೆ ಹೇಳ್ತೀನಿ ಅದು. ಸೊ ಇನ್ನೂ ಒಂದು ಹೇಳಬೇಕು ಈ ಸಂದರ್ಭದಲ್ಲಿ ಅಂದರೆ, ಅವರು ಅಷ್ಟೆಲ್ಲ ಕಷ್ಟಪಟ್ಟರಲ್ಲ, ಒಂದೇ ಒಂದು ಕಡೆ ಕೂಡ ಅವರ ಮಾತಿನಲ್ಲಾಗಲಿ, ಭಾಷಣಗಳಲ್ಲಾಗಲಿ, ಆಮೇಲೆ ಅವರ ಬರವಣಿಗೆಯಲ್ಲಾಗಲಿ ಒಂದೇ ಒಂದು ದಿನ ಕೂಡ ಸಮಾಜದಿಂದ ನನಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ಬದಲಾಗಿ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಹೌದು ನಾನು ಇಷ್ಟೆಲ್ಲ ಕಷ್ಟಪಟ್ಟೆ, ಸಾಕಷ್ಟು ಅವಮಾನಗಳನ್ನೆಲ್ಲ ನುಂಗಬೇಕಾದಂತಹ ಪರಿಸ್ಥಿತಿ ಬಂತು, ಜನ ನನ್ನನ್ನು ಹೀನಾಯ ಮಾಡಿದ್ರು, ಇವೆಲ್ಲ ನಿಜ. ಆದರೆ ಅದೇ ಸಮಾಜ ನನ್ನನ್ನ ಗೌರವ ಕೊಡ್ತು, ಸಾಹಿತಿ ಅಂತ ಗುರುತಿಸ್ತು, ಪ್ರಶಸ್ತಿಗಳು ಇದೆಲ್ಲ ಕೊಡ್ತು, ಅದಕ್ಕೆ ನಾನು ಕೃತಜ್ಞತೆ ತೋರಿಸ್ಲೇಬೇಕಲ್ವಾ ಅಂತ ಕೇಳ್ತಾರೆ. ಇನ್ಫ್ಯಾಕ್ಟ್ ಅವ್ರು ಒಂದು ಕಡೆ ಪುಣ್ಯಕ್ಕೆ ಒಳ್ಳೆಯ ಗುರುಗಳು ಸಿಕ್ಕಿದ್ರು ಕೆಲವರು ಅವ್ರಿಗೆ. ಆ ಪೈಕಿ ದೊಡ್ಡವರು ಅವರು ಇಂಟರ್ಮೀಡಿಯೇಟ್ನಲ್ಲಿ ಪಾಠ ಹೇಳ್ತಾ ಇದ್ದಂತಹ ಯಾಮುನಾಚಾರ್ಯರು ಅಂತ ದೊಡ್ಡ ಮಟ್ಟಿನ ವಿದ್ವಾಂಸರವರು. ಅವ್ರ ಕೈಲಾದಷ್ಟು ಸಹಾಯ, ಮಾರ್ಗದರ್ಶನ ಭೈರಪ್ಪನವ್ರಿಗೆ ಉದ್ದಕ್ಕೂ ಮಾಡ್ಕೊಂಡು ಬರ್ತಾ ಇದ್ರು. ಹಣ ಮಾತ್ರ ಅಲ್ಲ, ಆ ಕಾಲದಲ್ಲಿ ಎಷ್ಟು ಬರ್ತಾ ಇತ್ತು ಲೆಕ್ಚರರ್ಗಳಿಗೆ, ಅವ್ರದ್ದು ಸಂಸಾರ ನೋಡ್ಬೇಕಲ್ಲ. ಸೊ ಮುಖ್ಯವಾಗಿ ಇವ್ರಿಗೆ ಯಾಮುನಾಚಾರ್ಯರು ಮಾಡಿದ ಉಪಕಾರ, ದೊಡ್ಡ ತಂದೆ ಸ್ಥಾನದಲ್ಲಿ ನಿಂತು ಮಾರ್ಗದರ್ಶನ ಇವ್ರಿಗೆ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್
ಅವ್ರಿಗೇನೇ ಬೇಜಾರಾದಾಗ ಭೈರಪ್ಪನವರು ಹುಡುಗರಲ್ಲ, ಇಂಟರ್ಮೀಡಿಯೇಟ್ ಅಂದರೆ ಎಷ್ಟು ವಯಸ್ಸು, ಹದಿನಾರು ಹದಿನೇಳು ಹದಿನೆಂಟು, ಅವ್ರ ಮನೆಗೆ ಹೋಗ್ತಾ ಇದ್ರು. ಅವಾಗ ಕೂತ್ಕೊಂಡು ಇವ್ರಿಗೆ ಸಮಾಧಾನ ಹೇಳಿ ಬೇರೆ ಬೇರೆ ರೀತಿಯಲ್ಲಿ ಜೀವನದ ಪಾಠ ಎಲ್ಲ ಕಲಿಸ್ಕೊಟ್ಟವರು ದಿವಂಗತ ಯಾಮುನಾಚಾರ್ಯರು. ಇವ್ರ ಬಗ್ಗೆ ತುಂಬ ಬಹಳ ಭಾವುಕವಾಗಿ ಕೂಡ ಬರೆದಿದ್ದಾರೆ ಬಿತ್ತಿನಲ್ಲಿ. ಅಂಥವರೆಲ್ಲ ಸಿಕ್ಕಿದ್ರು. ಹಾಗಾಗಿ ಅವರು ಆ ಭೈರಪ್ಪನವರು ಆರಂಭ ಕಾಲದಿಂದ ಕಾಡ್ದಂತಹ ಪ್ರಶ್ನೆ ಏನು ಅಂತಂದ್ರೆ, ಈ ಸಾವು ಯಾಕೆ ಈ ಥರ ಪದೇ ಪದೇ ಆಗ್ತಾ ಇದೆ ನನಗೆ ಅಂತ. ತಾಯಿ ಹೋದ್ರು, ಅಣ್ಣ ಹೋದ, ಇನ್ನೊಬ್ಬ ತಮ್ಮ ಇದ್ರು ಅನ್ಸುತ್ತೆ, ಅದು ಇನ್ನೊಬ್ಬ ಅಣ್ಣ ಏನೋ ಇದ್ರು ಅನ್ಸುತ್ತೆ, ಅವರು ಹೋದ್ರು, ಎಲ್ಲ ಪ್ಲೇಗ್ಗೆ ಸತ್ತು ಹೋಗಿದ್ದು. ಒಂದ್ ಕಡೆ ಬರ್ದಿದ್ದಾರೆ, ಪ್ಲೇಗು ಭೈರಪ್ಪನವ್ರಿಗೂ ಬರುತ್ತಂತೆ.
ಹೌದು.
ಅವಾಗ ಅವ್ರ ತಾಯಿ ಕರ್ಕೊಂಡೋಗಿ ಆ ಊರಲ್ಲಿ ಮಹಾದೇವ ಶಾಸ್ತ್ರಿಗಳು ಯೋಗಿಗಳು ಅಂತ ಯಾರೋ ಒಬ್ರು ಇರ್ತಾರೆ, ಅವ್ರು ಮಡ್ಲಲ್ಲಿ ಹಾಕ್ಬಿಟ್ಟು, ಇವನು ಏನಾಗದೇ ಇದ್ರೂ ಪರವಾಗಿಲ್ಲ, ಬದುಕಿದ್ರೆ ಸಾಕು, ನಿಮ್ಮ ಮಡ್ಲಿಗೆ ಹಾಕ್ತೀನಿ, ನಾನು ಹೊರಟೋಗ್ತೀನಿ, ಬರಲ್ಲ, ಇವನು ಬದುಕಿದ್ರೆ ನೀವು ನನಗೆ ಹೇಳಿ ಕಳಿಸಿ ಅಂತ ಭೈರಪ್ಪನವರೇ ಹೇಳಿದ್ದಾರೆ.
ಹಾಂ ಹ್ಞೂ ಕರೆಕ್ಟ್.
ಸರಿ, ಬದುಕ್ತಾರೆ.
ಹೌದು
ಪಾಪ ಅವ್ರ ಉಚ್ಛ್ರಾಯ ನೋಡಕ್ಕೆ ಅವ್ರ ತಾಯಿನೇ ಇರಲಿಲ್ಲ, ಯಾವುದೋ ಕಾಲದಲ್ಲಿ ಹೋದ್ರು. ಈ ಸಮಸ್ಯೆನ, ಸಾವು ಅನ್ನೋ ಸಮಸ್ಯೆ ಇವ್ರಿಗೆ ಗಾಢವಾಗಿ ಕಾಡ್ತಾ ಇರುತ್ತೆ. ಅಂತ ಸಮಸ್ಯೆ ಇದನ್ನ ಪದೇ ಪದೇ ಇವ್ರು ಯಾರಿಗೆ ಯಾಮುನಾಚಾರ್ಯರಿಗೆ ಹೇಳ್ಕೊಂಡಾಗ ಭೈರಪ್ಪನವ್ರು ಅವ್ರು ಹೇಳ್ತಾರೆ, ಇದಕ್ಕೆ ನಿಂಗೆ ಉತ್ತರ ಬೇಕು ಅಂತಂದ್ರೆ, ನೀನು ಇದರ ಅನ್ವೇಷಣೆ ಮಾಡಬೇಕು ಅಂತಂದ್ರೆ ನೀನು ಫಿಲಾಸಫಿ ಆರಿಸ್ಕೊ ಓದೋದಕ್ಕೆ ಅಂತ. ಸೊ ಆ ಕಾಲದಲ್ಲಿ ಬಿ ಎ ಆನರ್ಸ್ ಪದ್ಧತಿ ಕೂಡ ಇತ್ತು, ಈಗಿಲ್ಲ ಅದು, ಯಾವತ್ತೂ ಹೋಯ್ತು. ಆನರ್ಸ್ ಅಂದರೆ ನಾಲ್ಕು ವರ್ಷ ಮಾಡಬೇಕು ಬಿ ಎ, ಮೂರು ವರ್ಷ ಅಲ್ಲ ಈಗಿಲ್ಲ, ಮೂರು ವರ್ಷದ ಬಿ ಎ ಇದೆಯಲ್ಲ, ನಾಲ್ಕು ವರ್ಷ ಮಾಡಿ ಒಂದು ವರ್ಷದ ಎಮ್ ಎ ಅವಾಗಿದ್ದಿದ್ದು.
ಹ್ಞೂ
ಈ ಆನರ್ಸ್ ತಗೋ ಅಂದಾಗ ಅವ್ರು ಹೋಗಿ ಕೇಳ್ತಾರಂತೆ ಪ್ರಿನ್ಸಿಪಲ್ನ, ನಾನು ಫಿಲಾಸಫಿನೇ ನಾನು ತಗೊಳ್ತೀನಿ ಆನರ್ಸ್ ಅಂತ. ಅವ್ರು ಕೇಳಿ ಇವ್ರನ್ನೆಲ್ಲ ಮಾತೆಲ್ಲ ಕೇಳಿ, young man, philosophy does not bre earn any bread ಅಂತ. ಸೊ ಇವರು ಅದಕ್ಕೆ ಉತ್ತರ ಕೊಡ್ತಾರೆ, ಈ philosophy does not earn me any bread, I will open my own bakery ಅಂತ.
<laughs> ಬ್ಯೂಟಿಫುಲ್.
ಆಯ್ತಾ? ಇದು ಭೈರಪ್ಪನವರ ಸ್ಥಾಯಿ ಭಾವ ಹಾ ಭಾವ. ಹಾಗೆ ಜೀವನದ ಅಷ್ಟೆಲ್ಲ ಕಷ್ಟ ಬವಣೆ ಇದೆಲ್ಲ ತುಂಬ ಚಿಕ್ಕ ವಯಸ್ಸಿನಿಂದಾನೇ ನೋಡಿ ಒಂದು ದೊಡ್ಡ ಗುಣ ಅವರು ಬೆಳೆಸ್ಕೊಂಡಿದ್ದು ಅಂತಂದ್ರೆ ಸ್ವಾವಲಂಬನೆ.
ಕರೆಕ್ಟ್.
ಕೊನೆ ತನಕ ಸ್ವಾವಲಂಬಿಗಳಾಗಿದ್ದರು. ಒಂದು ಕಡೆ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಬರೀತಾರೆ, ತಂತು ಕಾದಂಬರಿಗೆ ಇವರು ತಯಾರಿ ಮಾಡ್ಕೊಳ್ಳೋಕ್ಕೆ ಕೃಷ್ಣಶಾಸ್ತ್ರಿಗಳು ಆ ಹಿರಿಯೂರ್ ಹತ್ರನೋ ಚಿತ್ರದುರ್ಗ ಆ ಪ್ರಾಂತದಲ್ಲಿ ಒಂದು ಶಾಲೆ ನಡೆಸ್ತಾ ಇದ್ದಾಗ ಅಲ್ಲಿ ಹೋಗಿ ಒಂದೋ ಒಂದು ತಿಂಗಳೋ ಎರಡು ತಿಂಗಳೋ ಅಥವಾ ಮೂರು ಒಂದು ತಿಂಗಳ ಮಟ್ಟಕ್ಕಿದ್ರು ಭೈರಪ್ಪನವರು. ಹೇಗೆ ನಡೆಸ್ತಾರೆ, ಅಲ್ಲಿ ಏನೇನು ನಡೆಯುತ್ತೆ ಅಂತೆಲ್ಲ. ಅಲ್ಲಿ ಭೈರಪ್ಪನವರು ಮಕ್ಕಳಿಗೆ ಊಟಕ್ಕೆ, ತಿಂಡಿಗೆ, ಇದಕ್ಕೆಲ್ಲ ಪೌಷ್ಟಿಕ ಆಹಾರ ಬೇಕು, ಯಾವ್ದು ಏನೇನು ಬೇಕು ಅಂತ ಇವರೇ ಮೆನು ತಯಾರು ಮಾಡಿಕೊಟ್ಟು ಅವರೇ ಅಲ್ಲಿ ಸುತ್ತಮುತ್ತಲು ಇದ್ದಂತಹ ಹೊಲಕ್ಕೆಲ್ಲ ಹೋಗಿ ಮರ ಹತ್ತಿ ತರಕಾರಿಗಳನ್ನೆಲ್ಲ ಕಿತ್ತು ತಂದು ಅದೇ ಅಡುಗೆ ಅಡುಗೆ ಮನೆಗೆ ಕೊಡ್ತಾ ಇದ್ರು ಅಂತ ಬರ್ಕೊಂಡಿದ್ದಾರೆ. ಸೊ ಇದು ಜೀವನಾನುಭವ ಅನ್ನೋದು ಒಂದಕ್ಕಲ್ಲ, ಕೊನೇ ತನಕ ಜೀವನಾನುಭವ ಪಡ್ಕೊಳ್ತಾನೆ ಇದ್ರು ಭೈರಪ್ಪನವರು.
ಪರಾವಲಂಬಿ ಆಗಲೇ ಇಲ್ಲ ಅವರು.
ಹ್ಮ್ ಆಗ್ಲೇ ಇಲ್ಲ, ಪೂರ್ತಿ ಸ್ವಾವಲಂಬಿ, ಕೊನೆ ತನಕ ಅವ್ರು ಸ್ವಾವಲಂಬಿನೇ ಆಗಿದ್ರು.